ಗೈಸ್, ನಾನು ನಿಮ್ಮ ನಾಗೇಂದ್ರ ಪೂಜಾರಿ, ಇವನು ನನ್ನ ಫ್ರೆಂಡ್ ಸುಮಂತ್. ಇವತ್ತು ನಮ್ಮ ಅಲ್ಲಲ್ಲ
ಇವತ್ತು ನಾವು ಕಾಯೋಕೆ ಬಂತು ಇಲ್ಲಿಗೆ. ಸಂಬಳ ಇತ್ತು ಹದಿನಾರು ಸಾವಿರ ಸಂಬಳ ದಿನಕ್ಕೆ. ನೈಟ್ ಇಬ್ರು ನೈಟಿಗೆ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಹೇಳ.
ಸಬ್ಸ್ಕ್ರೈಬರ್ ಸಪಕಾರ ಅವರ ಕಡಿಕತ್ತಲ್ಲ.
ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ನಾಗೇಂದ್ರ ಪೂಜಾರಿ, ಇವನು ನನ್ನ ಫ್ರೆಂಡ್ ಸುಮಂತ್. ಇದು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಬರ್ತಿರೋ ಫಸ್ಟ್ ಲಾಗ್ ಆಗಿರುತ್ತೆ. ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾವು ಒಂದು ನಮ್ಮ ಮನೆ ಹತ್ರದ್ದೇ ಒಂದು ಪ್ಲೇಸಿಗೆ ಬಂದಿತ್ತು. ಈ ಪ್ಲೇಸನ್ನು ರಿವೀಲ್ ಮಾಡುವಂತ. ಅಷ್ಟೇನು ದೊಡ್ಡ ಪ್ಲೇಸ್ ಅಲ್ಲ, ಫೋಟೋ ಶೂಟಿಂಗಿಗೆ ಬೆಸ್ಟ್ ಪ್ಲೇಸ್ ನಾ ಕಂಡ ಪ್ರಕಾರ. ಅದಕ್ಕೆ ಇದೊಂದು ಪ್ಲೇಸನ್ನು ರಿವೀಲ್ ಮಾಡುವ ಅಂತ ಇತ್ತು. ಎಂತಂತೆ ಸುಮಂತ್? ಸುಮ ಸುಮಂತ್ ಮಾಡುವ ಮಾಡುವ ಎಂತ ಮಾಡುವ ಗೊತ್ತಿಲ್ಲ, ಏನೊಂದು ಮಾಡುವ ಅಷ್ಟೇ, ಮಾಡುವ.
ಮಾಡುವ ಮಾಡುವ.
ಹ್ಞೂ ಕಾಣಿ ಈ ಪ್ಲೇಸ್ ಕಾಣಿ ಆಯ್ತಾ. ಇಲ್ಲಿ ನೋಡಿ ಈ ಪ್ಲೇಸ್. ಇದು ಯಾವ ಊರು ಸುಮಂತ? ಹಾಂ, ದೇಲಟ್ಟು ಆ ಪ್ಲೇಸ್.
ದೇಲಟ್ಟು.
ಇಲ್ಲಿ ಕಾಣಿ, ಇಲ್ಲಿ ಸಣ್ಣ ಬ್ರಿಡ್ಜ್ ಆಯ್ತಾ. ಈಚೆ ನೋಡಿ, ಇದೇ ರೈಲ್ವೆ ಬ್ರಿಡ್ಜ್, ಅದೇ ನಾರ್ಮಲ್ ಹಾಪುಗೆ. ಇದು ಇಲ್ಲಿಂದ ಹಿಂಗೆ ಬಂದರೆ ಕಾಣಿ, ಇಲ್ಲಿ ಹೊಳಿ. ಸಖತ್ತಿತ್ತು ಪ್ಲೇಸ್. ಫೋಟೋ ಶೂಟಿಂಗಿಗೆ ಹೇಳಿ ಮಾಡ್ಸೋ ಜಾಗ. ಕೆಳಗಪ್ಪ ಸುಮಂತ್ ಎಂಥದೋ ಫಸ್ಟ್ ಲಾಗಿಗೆ ಮಂದ ಇದೆ ಒಂಚೂರು, ಗೊತ್ತಿಲ್ಲ ನಂಗೊಂಥರ ಕ್ಯಾಮ್ರಾ ಕಾಂಬಕ್ಕೂ ನೆಗಿ ಬತ್ತಿತ್ತು. ಸುಮಂತ್ ಸ್ವಲ್ಪ ಹೊತ್ತು ಲಾಗ್ ಮಾಡ್ತೀಯಾ? ಕೆಳಗೋಪ, ಕೆಳಗೆ ಹೋಗಿ ಅಲ್ಲಿಂದ ತೋರಿಸ್ತೆ ಪ್ಲೇಸ್. ಆಮೇಲೆ ಕೆಳಗೆ ಮುಗಿಸ್ಕೊಂಡು ಆಮೇಲೆ ಸೀದಾ ಆಚೆ ಬ್ರಿಡ್ಜಿಗೆ ಹೋಗಿ ಇವತ್ತಿನ ನಮ್ಮ ಲಾಗ್ ಸಣ್ಣದಷ್ಟೇ, ಅಲ್ಲಿಗೆ ಎಂಡ್ ಮಾಡಿ ಬಿಡುತ್ತೆ ಆಯ್ತಾ. ಇಲ್ಲಿಂದ ಕೆಳಗೆ ಹಾರ್ರೆ ನೀನು ಈಗ ಎಂತಾಗ್ಬೋದು ನಿಂಗೆ?
ಮೇಲಂತೂ
ಏ ತಂಡಿ ಗಟ್ಟಿಲ್ಲ ಕಡೆ, ಮೇಲಂತೂ ಪಕ್ಕ ಬತ್ತಿಲ್ಲ, ಸುಮಂತ್ನೂ ಬತ್ತಿಲ್ಲ, ನಾನು ಬತ್ತಿಲ್ಲ. ಎಂತಕಂದ್ರೆ ಇಬ್ಬರಿಗೂ ಈಜುಗ್ ಬತ್ತಿಲ್ಲ ಅಲ್ಲ ಸುಮಂತ್? ಬಾ ಸುಮಂತ್, ಆಚೆ ಬಾಪ. ಸುಮಂತ್ ಮುಂದೆ ಹೋಗು, ನಾನು ಹಿಂದೆ ಬತ್ತೆ. ಪ್ಲೇಸ್ ಒಳ್ಳೆ ಇತ್ತಲ್ಲ ಸುಮಂತ್.
ಹ್ಮ್
ನಮ್ದೆಲ್ಲ ನೋಡಿ, ನಮ್ದು ಅದೇ ಹಯಬೂಸ. ಇದ್ರಂಗೆ ಬಂದದ್ದು ನಾವು ಇಲ್ಲಿವರೆಗೆ ಲಾಗ್ ಮಾಡ್ಕೊ ಬಂದದ್ದು ಬೈಕಲ್ಲ. ನೋಡ್ರೆ ಮೈಕೆ ಸರಿ ಅಲ್ಲ, ಅದಕ್ಕೆ ಒಂದು ನಾರ್ಮಲ್ ಲಾಗರು ಮಾಡುವ ಅಂತ ಬಂದಾಯ್ತಲ್ಲ, ಏನಾದರೂ ಒಂದು ಮಾಡಿಯೇ ಹೋಗುವ ಅಂತ.
ದೇವ್ರಕಲ್ಲ ದೇವ್ರಕಲ್ ಗಡಿಗೆ
ದೇವ್ರ ಕಲ್ಲ, ಓ ಗಡಿ ಕಲ್ಲೇನಲ್ಲ, ಗಡಿ ಕಲ್ಲ ಅನ್ಸುತ್ತೆ. ಇಲ್ಲಿ ನೋಡಿ ಪ್ಲೇಸ್ ಸೈಕ್ ಇದೆ, ಸುಂದರ.
ಮುಂದಿದ್ಯಾ ಮತ್ತೆ?
ಇನ್ನೊಂದ್ಸಲ ಕರಿ, ಇನ್ನೊಂದ್ಸಲ ಕರಿ ಅಂತ ಇತ್ತು ಕರಿ ನಾನು.
ಅವನಿಗೆ ಕ್ಯಾಮ್ರಾ ಫೇಸ್ ಮಾಡೋಕ್ಕೆ ಎಂತತ್ತಂತ ನಂಗೆ ಗೊತ್ತಿಲ್ಲ. ನನ್ನ ಮಂಡಂಗಿರೋದು ಇಷ್ಟೇ. ನನಗೆ ಏನಾದರೂ ಒಂದು ಮಾಡ್ಕೆ ಯೂಟ್ಯೂಬಲ್ಲಿ. ಮೊದಲು ಏನೋ ಫಿಟ್ನೆಸ್ ಬಗ್ಗೆ ಮಾಡ್ತಿದ್ದೆ, ಈಗ ಸ್ವಲ್ಪ ಜಿಮ್ ಕಡೆಗೆ ಹೋಗಿಲ್ಲ, ಸೊ ಅದಕ್ಕೆ ವೀಕ್ ಆದೆ. ಅದಕ್ಕೆ ಬೇರೆ ಸುಮ್ಮನೆ ಕೂತ್ಕೊಂಬೆ ಅಂತಕ್ಕಂಥ ಲಾಗಿಂಗ್ ಮಾಡುವ ಅಂತ ಯಾರ್ಯಾರೋ ಮಾಡ್ತಾರಂಬ್ರ, ಅವರಿಗೆ ಆತು ನಮ್ಗಾತಿಲ್ಲ. ಏನಂತೀಯ ಸುಮಂತ್?
ಜೈ.
ಸುಮಂತ ನೆಕ್ಸ್ಟ್ ಆಫ್ಟರ್ ತ್ರೀ ಇಯರ್ಸ್ ಆದ್ಮೇಲೆ ಸುಮಂತ ಎಂತ ಸುಮಂತ ಮೋಟರ್ ಲಾಗಿಂಗ
ಕಾಣಕ್ಕೆ ಯಾವತ್ತೊಂದು.
ಇಲ್ಲ? ಲಾಗಿಂಗ್ ಲಾಗಿಂಗ್ ಅಂತೂ ನೀ ಮಾಡೋದಿಲ್ಲ ಬಿಡು. ಮೋಟರ್ ಲಾಗಿಂಗ್ ಮಾಡ್ತಂದ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದ ನನಗೆ. ಅದಕ್ಕೆ ಈಗಲಿಂದ ಕ್ಯಾಮ್ರಕ್ಕೆ ಕ್ಯಾಮ್ರಾ ಫೇಸ್ ಮಾಡೋದು ಹೆಂಗಂತ ಕಾಣ್ತಿದ್ದ. ನಾವು ಅಷ್ಟೊತ್ತಿಗೆ ನಮ್ಮದು ಈ ಚಾನಲ್ ಏನಾಗಿರುತ್ತೆ ನಾನು ಕಾಣಕ್. ಆಫ್ಟರ್ ಒಂದು ತ್ರೀ ಇಯರ್ಸ್ ಹಂಗೆ ಲಾಸ್ಟಿಗೆ ಒಂದು ಟೆನ್ ಕೆ ಆರು ಪಾಸ್ ಮಾಡಿರ್ಬೋದೇನೋ ನಾನು. ಈಗ ವಾಪಸ್ ಅಲ್ಲೇ ಮೇಲೆ ಹೋಗಿ ಬ್ಯಾಗ್ ಒಂದು ತಕೋಬಪ್ಪ. ವ್ಯೂ ನೋಡಿ. ಸರಿ, ಸುಮಂತ್ ಬಂದ. ಇದಾಗಿರುತ್ತೆ ನಮ್ಮದು ಇದೊಂದು ಸಣ್ಣ ಶಾರ್ಟ್ ಲಾಗ್ ಥರ. ಫಸ್ಟ್ ವೀಡಿಯೋ ಅಲ್ಲ ಅಷ್ಟೇ ಅಂತ ಮಾಡು ಪ್ಲ್ಯಾನ್ ಹಾಕಿ ಇತ್ತು, ಆದರೆ ಮಾಡು ಕಾಯಿಲ್ಲ. ಪ್ಲೀಸ್ ಎಲ್ಲರೂ ಲೈಕ್ ಆ್ಯಂಡ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ತುಂಬ ಸಪೋರ್ಟ್ ಮಾಡಿ. ಹೀಗೆ ಗಮ್ಮತ್ತು ಮಾಡ್ಕೊ ಲಾಗ್ ತತ್ತಾ ಇರುತ್ತೆ ಒಂದೊಂದೇ ವೀಡಿಯೋಸ್. ಹ್ಞೂ ಹ್ಞೂ.